ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ತಹಶೀಲ್ದಾರ್ ಅವರೆಲ್ಲ ಹೋಗಿ ಏನು ಮಾಡಿದ್ದಾರೆ?
ಅಂತನಾ ಅಥವಾ ಇವ್ರೇನಾದ್ರು ನಿಮ್ಗೆ ಹಣ ಕೊಡ್ತಾ ಇದ್ದಾರೆ ಅಂತನಾ ಅಥವಾ ನಿಮ್ಗೆ ಅವ್ರ ದುಡ್ಡು?
ಪಂಚಾಯತಿ ನಮ್ಗೆ ಏಕಾಗ್ರತೆ ಏಕ ವಿಕೇಂದ್ರೀಕರಣ ಮಾಡಿದರೆ ಸರ್ಕಾರದ ಅಧಿಕಾರ ವಿಕೇಂದ್ರೀಕರಣ ಬಿಟ್ಬಿಡಿ. ನಮ್ಮ ಪಂಚಾಯತಿ ನಾವೇ ಘೋಷಣೆ ಮಾಡ್ಕೊಂತೀವಿ, ಒಂದು ತಾಲೂಕು ಅಂತ ಘೋಷಣೆ, ನಮ್ಮ ಪಂಚಾಯತಿನ ರಕ್ಷಣೆ ಮಾಡ್ಕೊಂತೀವಿ ನಾವು.
ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮೂಲಭೂತ ಹಕ್ಕುಗಳಾದಂಥ ಕುಡಿಯೋ ನೀರು, ಗಾಳಿಗೋಸ್ಕರ ಸುಮಾರು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ಲಕ್ಷಾಂತರ ಜನರ ಮಲಮೂತ್ರ ನಗರಸಭೆಯಿಂದ, ದೊಡ್ಡಬಳ್ಳಾಪುರ ನಗರಸಭೆಯಿಂದ ಸಾವಿರಾರು ಜನರದು ಮಲಮೂತ್ರ ಬಾಚಟಳ್ಳಿ ಪಂಚಾಯಿತಿಯಿಂದ ಈ ನಮ್ಮ ಕೆರೆಗಳಿಗೆ ಬರ್ತಾಯಿದೆ. ಈ ಇದರಿಂದ ನೀರು ಎಷ್ಟು ಹಾಳಾಗೋಗಿದೆ ಅಂತ ಹೇಳೋದಾದರೆ, ಸರ್ಕಾರಿ ವರದಿಲೇ, ಸರ್ಕಾರಿ ಇಲಾಖೆ ವರದಿ ಕೊಟ್ಟಿರೋ ಪ್ರಕಾರನೇ ಕೆರೆ ನೀರು, ಕೊಳವೆ ಬಾವಿ ನೀರು ಬಿಡಿ, ಶುದ್ಧ ಕುಡಿಯುವ ಘಟಕದ ನೀರು ಸಹ ಕುಡಿಯಲು ಯೋಗ್ಯವಾಗಿಲ್ಲ ಅನ್ನೋದು ರಿಪೋರ್ಟ್ ಬಂದಿದೆ. ಆ ಡಾಕ್ಟ್ರನ್ನ, ಆ ರಿಪೋರ್ಟ್ನ ಡಾಕ್ಟ್ರು ತೋರಿಸೋದು ನಮ್ಮ ಆಂಜನಪ್ಪ ಡಾಕ್ಟ್ರಿಗೆ, ಈ ನೀರಲ್ಲಿ ಮನುಷ್ಯರು ಕುಡಿಯೋದಲ್ಲ, ದನಗಳು ಕೂಡ ಕುಡಿಯಲು ಯೋಗ್ಯವಾಗಿಲ್ಲ, ಬಟ್ಟೆ ಒಗಿಬೋದು ಮತ್ತು ಮುಸ್ರೆ ಬೆಳಗ್ಬೋದು ಅಂತ ಹೇಳ್ತಾರೆ. ಇಂಥ ನೀರು ನಮ್ಗೆ ಅಷ್ಟು ಹಾಳಾಗೋಗಿದೆ. ಈ ವಿಚಾರ ಇವತ್ತು ನಾವು ಹೆಂಗೆ ಕೇಳ್ದೆ, ಈ ಪ್ರ ಪತ್ರಿ ಪತ್ರಿಕಾಗೋಷ್ಠಿ ಹೆಂಗೆ ಮಾಡ್ತಾರೆ ವಿಚಾರ ಅಂತ ಹೇಳಿದ್ರೆ, ಈ ವಿಚಾರವಾಗಿ ಇವತ್ತು ನಮಗೆಲ್ಲ ಗೊತ್ತಿರೋಂಗೆ ಒಂದು big show, Bigg Boss show ನಡೀತಾ ಇದೆ. ಅಲ್ಲೊಂದು ನೂರೈವತ್ತು ಜನ, ಇನ್ನೂರು ಜನ ಆ ಶೋ ಅಲ್ಲಿ ಆ ಮನೆಯಲ್ಲಿ ಇರ್ಬೋದು. ಆದರೆ ಅಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ತಹಶೀಲ್ದಾರ್ ಅವರೆಲ್ಲ ಹೋಗಿ ಏನು ಮಾಡಿದ್ದಾರೆ, ಪರಿಸರ ಹಾಳಾಗ್ತಾ ಇದೆ ಅಂತ ಮತ್ತು ಅದನ್ನು ಶುದ್ಧಿ, ಮನುಷ್ಯನ ಮಲಮೂತ್ರ ಏನು ಆಚೆ ಹೋಗ್ತಾ ಅದನ್ನು ಇದು ಮಾಡಿಲ್ಲ, ಶುದ್ಧೀಕರಣ ಮಾಡಿಲ್ಲ ಅಂತೇಳಿ ಶೋನೇ ನಿಲ್ಲಿಸಿದ್ದಾರೆ. ಆದರೆ ನಾವಿಲ್ಲಿ ಸಾವಿರಾರು ಜನ, ಹದಿನೈದು, ಸುಮಾರು ಒಂದು ಎರಡು ಪಂಚಾಯಿತಿ ಹದಿನೈದು ಸಾವಿರ ಜನಕ್ಕೆ ತೊಂದರೆ ಆಗ್ತಾಯಿದೆ. ನಾವು ನಿರಂತರವಾಗಿ ಇನ್ನು ಯಾವ ರೀತಿ ಚಳುವಳಿ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಎಲ್ಲ ವಿಷ ಕೊಟ್ಟವರಿಗೆ ಸಿಹಿ ಕೊಡ್ತೀವಿ ಅಂತ ಪಾಯಸದಿಂದ ಶುರು ಮಾಡಿ ಉಪವಾಸ ಸತ್ಯಾಗ್ರಹ ಮಾಡಿ ಅಂತ ತನಕ ಮಾಡಿದ್ದೀವಿ ನಾವು. ನಮಗೆ ಯಾವ ರೀತಿ ಶ ಚಳುವಳಿ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಕಾನೂನಾತ್ಮಕವಾಗಿ. ಹಿಂಗಿರ್ಬೇಕಾದ್ರೆ ಕಾನೂನು ನಮಗೆ ನಮ್ಗೆ ಯಾಕೋ ಒಂದು ಅನುಮಾನ ಇದೆ. ದುಡ್ಡಿರೋರಿಗೆ ಒಂದು ಕಾನೂನು, ದುಡ್ಡು ಇಲ್ದಿರೋರಿಗೆ ಒಂದು ಕಾನೂನು, ಅಧಿಕಾರ ಇರೋರಿಗೆ ಒಂದು ಕಾನೂನು, ಅಧಿಕಾರ ಇಲ್ಲದಿರೋರಿಗೆ ಒಂದು ಕಾನೂನು, ಬಲಿಷ್ಠರಿಗೆ ಒಂದು ಕಾನೂನು, ಸಾಮಾನ್ಯ ಜನರಿಗೆ ಒಂದು ಕಾನೂನು ಇದೆಯಾ ಅಂತ ನಮ್ಗೆ ಅನುಮಾನ ಆಗಿದೆ ನಮ್ಮ ದೇಶದಲ್ಲಿ. ಯಾಕಂತೇಳಿದ್ರೆ ನಮ್ಮ ದೇಶ ಎಲ್ಲರಿಗೂ ಸಮ ಸರಿಸಮಾನವಾಗಿರಬೇಕು ಅನ್ನೋದು ನಮ್ಮ ದೇಶದ ಕಾನೂನು ಹೇಳ್ತೈತೆ. ಆದರೆ ಇಲ್ಲಿ ನಮ್ಮ ಎಲ್ಲರಿಗೂ ತಿಳಿದಿರೋ ಹಾಗೇನೆ ಇವತ್ತು ಬಿಗ್ ಬಾಸ್ ಶೋನ ಒಂದು ಸ ನೂರೈವತ್ತು ಇನ್ನೂರು ಜನ ಮಲಮೂತ್ರದಿಂದ ಪರಿಸರ ಹಾಳಾಗ್ತೈತೆ ಅನ್ನೋದಾದರೆ, ಇವತ್ತು ಸುಮಾರು ಕಾರ್ಖಾನೆಗಳು ತಮ್ಮಲ್ಲಿ ಉತ್ಪತ್ತಿಯಾಗುವಂಥ ರಾಸಾಯನಿಕ ನೀರನ್ನ ನಮ್ಮ ಕೆರೆಗಳಿಗೆ ಬಿಡ್ತಾವ್ರೆ. ಅದು ಬರೀ ಬಿಡ್ತಾರೆ ಅಂತ ಬಾಯಿ ಮಾತಲ್ಲಿ ಹೇಳ್ತಾರೆ ನಾವಲ್ಲ. ಅದಕ್ಕೆ ಲೊಕೇಶ್ ಬರೀ ವಿ- ಮಾಮೂಲಿ ವಿಡಿಯೋ ಮಾಡೋ ಹಿಂದೆ ಎಲ್ಲ ಏನು ಮಾಡ್ತಾರೆ ಅಂದರೆ, ಇದು ಹಳೆ ವಿಡಿಯೋ ಅಂತ ಹೇಳೋರು ಯಾರೋ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು. ಆಯಿತು, ಹಳೆ ವಿಡಿಯೋ ಸರಿ, ಅದು ಬಿಟ್ಟಾದಮೇಲೆ ಲೊಕೇಶನ್ ವಿಡಿಯೋದಲ್ಲೇ ಸುಮಾರು ನಲ್ವತ್ತು ಕಾರ್ಖಾನೆಗಳಿಗೆ ನಾವು ದೂರು ಕೊಟ್ಟಿದ್ದೀವಿ. ಲೊಕೇಶನ್ ವಿಡಿಯೋ ಮಾಡೀನಿ, ಅಂತ ಆ ಕಾರ್ಖಾನೆಗಳ ವಿರುದ್ಧ ಯಾವುದೇ ಕ್ರಮ ತಗೊತಾ ಇಲ್ಲ. ಅದರಲ್ಲೂ ಈ ಇಂಡಿಗೋ ಬ್ಲೂ ಕಾರ್ಖಾನೆ ಸುಮಾರು ಒಂದು ಏಳರಿಂದ ಎಂಟು ಬಾರಿ ಹೆಚ್ಚು ನಾವು ನೀರು ಬಿಡ್ತಾ ಇರೋದು, ಕಾಂಪೌಂಡ್ ಮಗ್ಗಲಲ್ಲಿ ನೀರು ಹರಿತಾ ಇರೋದನ್ನ ನಾವು ದೂರು ಕೊಟ್ಟರೆ ಆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಹೇಳೋ ಉತ್ತರ, ಅವ್ರು ನೀರು ಬಿಡ್ತಾ ಇಲ್ಲ, ಏನಾಯ್ತು ಆಧಾರ? ಅಲ್ಲ, ಈ ಕಾಂಪೌಂಡ್ ಮಗ್ಲಲ್ಲಿ ಬರೋ ಕಾಲುವೆ ಚರಂಡಿ ಕಾಲುವೆ ಒಳಗೆ ನೀರು ಹರಿಯೋ ನೀರಿಗೆ ಅವ್ರು ಬಿಡ್ತಾರೆ ಏನು ಹೇಳೋದ? ಅದೇ ಉದಾಹರಣೆಗೆ ನೂರಡಿ ಕಾಲುವೆ ಇದ್ದರೆ ಇಪ್ಪತ್ತಡಿ ಕೆಳಕರಿತೈತೆ, ಇನ್ನು ಎಂಬತ್ತಡಿ ಮುಂದೆ ಖಾಲಿ ಹರಿತಾ ಇಲ್ಲ, ನೀರು ಹರಿತಾ ಇಲ್ಲ. ಈ ಥರ ವಿಡಿಯೋ ಕೂಡ ಕೊಟ್ಟರು ಕೂಡ ಅವರು ಏನು ಕ್ರಮ ತಗೊತಾ ಇಲ್ಲ. ಅಂದರೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ ಯಾವ ದಿಕ್ಕು ಹೊರಟೈತೆ ಅನ್ನೋದಾದರೆ, ಸಾಮಾನ್ಯ ಜನ, ಪರಿಸರ ಎಲ್ಲ ಹಾಳಾಗೋಗ್ಲಿ, ಬೇಕಾಗಿಲ್ಲ. ಅಧಿಕಾರ ಇರೋರು ಮತ್ತು ಉಳ್ಳವರು, ದುಡ್ಡಿರೋರಿಗೆ ಮಾತ್ರ ಇವತ್ತು ನಮ್ಮ ದೇಶಕ್ಕೆ ಕಾನೂನು ಅಂತ ನಮಗನ್ಸಿದೆ. ಮತ್ತು ಅಷ್ಟು ನಿಜವಾಗ್ಲೂ ಸಾಮಾನ್ಯ ಜನ, ಬಡವರು ಕೂಡ ಇವತ್ತೇನೋ ಕಾನೂನು ಮುಟ್ಟೋಂಗಿದ್ರೆ ನಮ್ಮ ಹೋರಾಟಕ್ಕೆ ಬೆಲೆ ಇಲ್ಲೈತೆ. ಇವತ್ತು ಕೂಡ ರಾಜಾರೋಷವಾಗಿ ಕಾರ್ಖಾನೆಗಳು ನೀರು ಬಿಡ್ತಾವ್ರೆ ಕೆರೆಗಳಿಗೆ, ರಾಜ್ಯ ಕಾಲುವೆಗಳಿಗೆ, ಮಳೆ ನೀರು ಹರಿಯೋ ಕಾಲುವೆಗಳಿಗೆ. ಯಾಕೆ ಅವ್ರ ಮೇಲೆ ಕ್ರಮ ತಗೊಂತ ಇಲ್ಲ? ನಾವೇ location G P S video ಸಮೇತ ಕೊಟ್ಟಿದ್ದೀವಿ ಆಧಾರ, ಆದರೂ ಕೂಡ ಯಾಕೆ ಕ್ರಮ ತಗೊಂತ ಇಲ್ಲ? ಇವತ್ತು ಉಳ್ಳವ್ರಿಗೆ ಮಾತ್ರ ನಮ್ಮ ದೇಶದ ಕಾನೂನು. ನಿಜವಾಗ್ಲೂ ಸಾಮಾನ್ಯ ಜನಕ್ಕೆ, ಬಡವರಿಗೆ ಕಾನೂನೇ ಇಲ್ಲ ಅಂತಲೇ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಹಂಗೇನೋ ನಿಜವಾಗ್ಲೂ ಕಾನೂನು ಇದ್ದರೆ ನಮ್ಮ ಹೋರಾಟದಲ್ಲಿ ಕೆಲವ್ರು ಹೇಳ್ತಾರೆ ನೀವು ನೀರು ಬಿಡ್ತಾರೆ, ನೀರು ಬಿಡ್ತಾಯಿಲ್ಲ ಅಂತ. ಸರಿ, ನೀರು ಬಿಡ್ತಾ ಇಲ್ಲ ತಾನೆ, ನಾವು ಸುಮಾರು ಒಂದು ನಲ್ವತ್ತು ಕಾರ್ಖಾನೆಗಳ ವಿರುದ್ಧ ನಾವು ಏನು ದೂರು ಕೊಟ್ಟಿದ್ದೀವಿ, ನಮ್ಮ ಮೇಲೆ ಕೇಸ್ ಹಾಕಲಿ. ಅವ್ರು ನೀರು ಬಿಟ್ಟಿಲ್ಲ ಅನ್ನೋದ್ರೆ ನಮ್ಮ ಮೇಲೆ ಸುಳ್ಳು ಕೇ ಸುಳ್ಳು ಅಪಾದನೆ ಮಾಡ್ತಾ ಇದ್ದೀರಾ ಕಾರ್ಖಾನೆಗಳ ಮೇಲೆ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಕೇಸ್ ಹಾಕಲಿ. ನಮ್ಮ ಕಾರ್ಯ ಏನು ನಾವು ದೂರು ಕೊಟ್ಟಿದ್ದೀವಿ ನಮ್ಮ ಮೇಲೆ. ದಯಮಾಡಿ ಈ ಮುಖಾಂತರ ಕೇಳೋದೇನು ಅಂತ ಹೇಳಿದ್ರೆ, ನಮ್ಮ ದೇಶ ಭಾರತದ ಸಂವಿಧಾನಕ್ಕೆ ಗೌರವ ಇರೋಂಥ ಅಧಿಕಾರಿಗಳು, ರಾಜಕಾರಣಿಗಳು ಏನಾದರೂ ಇದ್ದರೆ ದಯಮಾಡಿ ಎಲ್ಲರಿಗೂ ಒಂದೇ ಕಾನೂನು ಮಾಡಬೇಕು. ಇವತ್ತು ಸಾಮಾನ್ಯ ಬರೀ ನೂರು ಜನ, ಇನ್ನೂರು ಜನ ಅಂದರೆ ಮಾಲಿನ್ಯದಿಂದ ಮಾಲಿನ್ಯ ಆಗ್ತೈತೆ ಅಂತ ಹೇಳ್ಬಿಟ್ಟು ಬಿಡದಿಯ ತಹಶೀಲ್ದಾರು ಮತ್ತು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಏನು ಹೋಗಿ ಪೌರುಷ ತೋರಿಸಿದ್ದಾರೆ. ಬನ್ನಿ ನಮ್ಮ ತಾಲೂಕಿಗೆ, ದಯಮಾಡಿ ಆ ಆ ಅಧಿಕಾರಿಗಳನ್ನ, ಅಂಥ ನಿಷ್ಠಾವಂತ ಅಧಿಕಾರಿಗಳನ್ನ ನಮ್ಮ ತಾಲೂಕನ್ನು ಕಳಿಸಿ ಹೋಗಲಿ. ಈಗ ನಮ್ಮ ತಾಲೂಕಲ್ಲಿ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಳಿಗೆ ಯಾರಿಗೂ ಕಾನೂನು ಗೊತ್ತಿದ್ದಂಗಿಲ್ಲ, ಇಲ್ಲ ಅವ್ರ ವಿರುದ್ಧ ಕ್ರಮ ತಗೊಳಕ್ಕೆ ತಾಕತ್ತಿದ್ದಂಗಿಲ್ಲ, ಧೈರ್ಯ ಇದ್ದಂಗಿಲ್ಲ. ಈಗ ಏನೋ ಆ ಜ ಆ ಭಾಗದಲ್ಲಿ ಕಾರ್ಯನಿರ್ವಹಿಸೋ ಅಧಿಕಾರಿಗಳು, ತಹಶೀಲ್ದಾರ್ ಆಗ್ಬೋದು, ಮತ್ತು ತಹಶೀಲ್ದಾರ್ ಮತ್ತು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳ ಮುಖೇನ ಏನು ಇದು ಮಾಡಿದ್ದಾರೆ, ಕ್ಲೋಸ್ ಮಾಡಿಸಿದ್ದಾರೆ ಅದನ್ನು. ದಯಮಾಡಿ ಅಂಥ ಅಧಿಕಾರಿಗಳನ್ನ, ಅಂಥ ನಿಷ್ಠಾವಂತ ಅಧಿಕಾರಿಗಳನ್ನ ನಮ್ಮ ತಾಲೂಕಿಗೂ ಕೂಡ ನಮಗೆ ಕಳಿಸ್ಬೇಕು ಅಂತ ಈ ಮುಖಾಂತರ ನಾವು ಈ ನಮ್ಮ ಪತ್ರಿಕೆ ಮಾಧ್ಯಮದ ಮುಖಾಂತರ ಕೇಳೋಕೆ ನಾವು ಇಷ್ಟಪಡ್ತೀವಿ.
ಈಗ ನಾವಿಲ್ಲಿ ಏನು ಪ್ರೆಸ್ ಮೀಟು ಅಂತ ನಾವು ಸೇರಿದ್ದೀವಿ, ನಮ್ಮ ವಸಂತ ಅವರು ನಮ್ಮ ಸ್ನೇಹಿತರಾದಂಥ ನಮ್ಮ ರೈತ ಮುಖಂಡರಾದಂಥ ನಮ್ಮ ವಸಂತ ಅವರು ಏನು ಹೇಳಿದ್ರು, ಈಗ ಉಡ್ಲ ಉಳ್ಳವ್ರಿಗೆ ಒಂದು ಕಾನೂನು ಮತ್ತು ಇಲ್ಲದೆ ಇರೋರಿಗೆ ಒಂದು ಕಾನೂನು, ಅದು ಯಾವ ಮಟ್ಟಕ್ಕೆ ಸರಿ ಅನ್ನೋದನ್ನು ನೀವು ಎಲ್ಲ ಈಗಾಗಲೇ ಎಲ್ಲ ಚಾನಲ್ಗಳಲ್ಲೂ ಆಗಿರ್ಬೋದು, ಒಂದು ನ್ಯೂಸಲ್ಲಾಗಿರ್ಬೋದು, ಪತ್ರಿಕೆನಲ್ಲಾಗಿರ್ಬೋದು ನೋಡಿರ್ಬೋದು. ಈಗ ಜಾಲಿ ಸ್ಟುಡಿಯೋಸ್ ಅಂತ ಏನಿದೆಯಲ್ಲ ಈ ಬೆಂಗಳೂರು ರಾಮನಗರ ಮುಖ ಅಲ್ಲಿ ಅಲ್ಲಿ ಒಂದು ಬಿಗ್ ಬಾಸ್ ಶೋ, ಅದು ನಮಗೆ ಬೇಡ, ಅದು ಬಿಗ್ ಬಾಸ್ ಶೋ ನಡೀತಾ ಇತ್ತೋ ಇನ್ನೊಂದು ನಡೀತಾ ಇತ್ತೋ ಅದು ಬೇಡ. ಒಂದು ಜಾಲಿ ಸ್ಟುಡಿಯೋದಲ್ಲಿ ವರ್ಕರ್ಸ್ ಇಷ್ಟು ಜನ ಇರ್ತಾರೆ. ಅಲ್ಲಿ ಅಮ್ಮಮ್ಮ ಅಂದರೆ ಒಂದು ನೂರರಿಂದ ಇನ್ನು ಅಥವಾ ಒಂದು ಐನೂರು ಜನ ಇರ್ತಾರೆ ಲೇಬರ್ಸು ಲೇಬರ್ಸ್ ಆಗಿರ್ಬೋದು, ಅಲ್ಲಿ ನಡೀತಾ ಇರ್ತಕ್ಕಂಥ ಯಾವುದೇ ಒಂದು ಶೋ ಆಗಿರ್ಬೋದು, ಒಂದು ಐನೂರು ಜನ ಇರ್ಬೋದು ಅಥವಾ ಸಾವಿರ ಜನ ಇರ್ಬೋದು. ಅಲ್ಲಿ ಈಗ ಮಾಲಿನ್ಯ ಆಗಿದೆ ಅಂತ ಹೇಳ್ಬಿಟ್ಟು ಏನು ಮಾ ಅಧಿಕಾರಿಗಳು, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಅವರೆಲ್ಲನೂ ಕ್ರಮ ತಗೊಂಡು ಈಗ ಅದನ್ನು ಒಂದು ಬೀಗ ಬೀಗ ಮುದ್ರೆ ಬರೆದಿದ್ದಾರೆ. ಅದೇ ಇಲ್ಲಿ ನಮ್ಮ ಭಾಗದಲ್ಲಿ ಏನು ತ್ಯಾಜ್ಯ ಉತ್ಪತ್ತಿ ಆಗತಕ್ಕಂಥ ಕಾರ್ಖಾನೆಗಳು ಏನಿದೆಯಲ್ಲ, ಲಕ್ಷಾಂತರ ಸಾವಿರ ನೂರಾರು ಕಾರ್ಖಾನೆಗಳಿದೆ. ನೂರಾರು ಕಾರ್ಖಾನೆಗಳಲ್ಲಿ ಲಕ್ಷಾಂತರ ಜನ ಕಾರ್ಮಿಕರು ಕೆಲಸ ಮಾಡ್ತಾರೆ. ಹಾಗೂ ಮತ್ತು ಏನು ತ್ಯಾಜ್ಯ ಏನು ಅತಿ ಹೆಚ್ಚು ತ್ಯಾಜ್ಯ ಉತ್ಪಾದನೆ ಆಗುತ್ತೆ. ಹಿಂಗಿರು ಹೀಗಿರ್ಬೇಕಾದ್ರೆ ನಮ್ಮಲ್ಲಿ ಒಂದು ಕಂಪ್ನಿ ನಾವು ಸುಮಾರು ಏನಿಲ್ಲ ಅಂತಂದ್ರೂ ರೆಡ್ ಕ್ಯಾಟಗರೀಸ್ ಏನಿಲ್ಲ ಅಂದ್ರೂ ಒಂದು ಫಾರ್ಟಿ ಫಿಫ್ಟೀಸು ಏನು ಕಂಪ್ನೀಸ್ನ ನಾವೇ ಖುದ್ದಾಗಿ ನಾವೇನೇ ಜಿ ಪಿ ಎಸ್ ಲೊಕೇಶನ್ ಸಹ ಮುಖಾಂತರವಾಗಿ ನಾವು ಹಿಡ್ಕೊಂಡು ಕೊಟ್ಟರು ಇದುವರೆಗೂ ಒಂದೂ ಒಂದು ಒಂದು ಕಂಪ್ನಿ ಮೇಲೂ ಸಹ ಕ್ರಮ ಕೈಗೊಂಡಿಲ್ಲ. ಯಾಕೆ ಅಲ್ಲಿ ಮಾತ್ರ ನಿಮಗೆ ಏನು ಸಿಗ್ತಾ ಇಲ್ಲ ಅನ್ನೋ ಒಂದು ಇದಾ? ಹಂಗಾದ್ರೆ ನಿಮ್ಗೆ ಅಲ್ಲಿ ಜಾಲಿ ರೈಸ್ ಅವರು ನಿಮ್ಗೇನು ಹಣ ಕೊಟ್ಟಿಲ್ಲ ಅಂತನಾ, ಅಥವಾ ಇವರೇನಾದರೂ ನಿಮ್ಗೆ ಹಣ ಕೊಡ್ತಾ ಇದ್ದಾರೆ ಅಂತನಾ, ಅಥವಾ ನಿಮ್ಗೆ ಅವರು ದುಡ್ಡು ಏನು ಇವ್ರು ಮಾತ್ರ ನಿಮಗೆ ಉಳ್ಳವರು ಅವರು ಉಳ್ಳದೇ ಇರೋರು ಅಂತನಾ? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು? ಹಂಗಾದ್ರೆ ನೀವು ಸರಿಯಾದ ಕೆಲಸ ಮಾಡ್ತಾ ಇಲ್ಲ ಅಂತ. ಲಾಸ್ಟ್ ಟೈಮಲ್ಲಿ ಏನು ಜೂನ್ ಜುಲೈಯಲ್ಲಿ ಶಾಸಕರಾಗಿರ್ಬೋದು ಮತ್ತು ಡಿ ಸಿ ಅವರಾಗಿರ್ಬೋದು ನಮ್ಮನ್ನು ಕರೆಸಿ ಇಮ್ಮಿಡಿಯೇಟಾಗಿ ಇಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಶಿಫ್ಟ್ ಆಗಿ ಅಂತಂದರು. ಏನು ಐದನೇ ತಾರೀಕು ಜುಲೈ ಐದನೇ ತಾರೀಕಲ್ಲಿ ಶಿಫ್ಟ್ ಆಗಿ ಅಂತ ಹೇಳಿದ್ರು. ಇನ್ನು ಫಿಫ್ಟೀನ್ ಡೇಸ್ ಟೈಮ್ ತೊಗೊಂಡ್ರು. ಜುಲೈ ಏನೋ ಅಲ್ಲಿ ಟ್ವೆಂಟಿಗೆ, ಜುಲೈ ಟ್ವೆಂಟಿ ಒನ್ಗೆ ಮಾಡಿದ್ರು ಅವರು, ಏನೋ ಬಂದು ಪೂಜೆ ಎಲ್ಲ ಮಾಡಿದ್ರು. ಆದರೂ ಇದುವರೆಗೂ ಒಂದು ಕಾರ್ಯನಿರ್ವಹಿಸೋಕ್ಕೆ ಒಂದು ಪೊಲ್ಯೂಷನ್ ಕಂಟ್ರೋಲ್ ಏನು ಆಫೀಸು ಇದುವರೆಗೂ ಬಂದಿಲ್ಲ. ನಾವು ಫೋನ್ ಮಾಡಿದ್ರು ಸಹ ಫೋನ್ ಸಹ ರಿಸೀವ್ ಮಾಡಲ್ಲ. ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ಇವಾಗ ಹಂಗಾದ್ರೆ ಶಾಸಕರ ಮಾತುಗೂ ಬೆಲೆ ಇಲ್ವಾ? ಈ ನಾಲ್ಕು ತಾಲೂಕಿನ ಜಿಲ್ಲಾಧಿಕಾರಿಗಳು ನಮ್ಮ ದೊರೆ ಅಂತಲೇ ಹೇಳ್ಬೋದು. ನಾವು ಒಂದು ಮಾತಿನಲ್ಲಿ ನಾವು ಹೇಳ್ಬೇಕು ಅಂತಂದರೆ ಈಗಿನ ದೊರೆ, ನಮ್ಮ ತಾಲೂಕಿಗೆ ದೊರೆ ಅಂತಲೇ ಹೇಳ್ಬೋದು. ಅವ್ರ ಮಾತುಗೂ ಕಿಂಚಿತ್ತು ಬೆಲೆ ಇಲ್ಲ ಅನ್ನೋದಾದರೆ ಇನ್ನು ಈ ಅಧಿಕಾರಿಗಳು ಯಾರ ಮಾತನ್ನು ಕೇಳ್ತಾರೆ? ಜನಸಾಮಾನ್ಯರಿಗೆ ಇನ್ಯಾವ ರೀತಿಯಲ್ಲಿ ನ್ಯಾಯ ದೊರಕಿಸ್ಕೊಡ್ತೀರಾ? ನಾವು ಜನ ಎಲ್ಲ ಸಾಮಾನ್ಯ ಜನಗಳು ಎಲ್ಲರನ್ನೂ ಅರ್ಥ ಮಾಡ್ಕೊಬೇಕು ಇದನ್ನು. ಏನು ಈ ಥರ ಅಧಿಕಾರಿಗಳು ಯಾರಿಗೆ ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ್ಯಾವ ರೀತಿ ವರ್ಕ್ ಕೆಲಸ ಮಾಡ್ತಾರೆ ಅನ್ನೋದನ್ನು ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು. ಇವತ್ತು ನಾವು ಹಿಂಗೆ ಬಿಟ್ವಿ ಅಂತಂದರೆ ಮುಂದಿನ ಪೀಳಿಗೆ ನಶಿಸೋಗೋದ್ರಲ್ಲಿ ಯಾವುದೇ ಇನ್ನೊಂದು ಮಾತಿಲ್ಲ. ದಯಮಾಡಿ ಇದನ್ನು ಏನು ನಾವು ಈಗಾಗಲೇ ಏನು ನಲವತ್ತು ಐವತ್ತು ಕ್ಯಾಟಗರಿ ಇದು ರೆಡ್ ಕ್ಯಾಟಗರೀಸ್ ಅಂತ ಕಂಪ್ನೀಸ್ ಏನಿದೆಯಾ ಅದ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಹಾಗೂ ಪೊಲ್ಯೂಷನ್ ಕಂಟ್ರೋಲ್ ಏನು ಆಫೀಸ್ ಏನಿದೆಯಲ್ಲ ಅದನ್ನು ಇಮ್ಮಿಡಿಯೇಟಾಗಿ ಸ್ಥಳಾಂತರ ಆಗಲೇಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ.
ಅದು ಬರ್ ವ್ಯಾಪ್ತಿ ಬರ್ತಕ್ಕಂಥ ಯು ಜಿ ಡಿ ನೀರು ಕೈಗಾರಿಕಾ ಪ್ರದೇಶಗಳಿಂದ ಬರ್ತಕ್ಕಂಥ ರಾಸಾಯನಿಕ ನೀರು, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಿಂದ ನಮ್ಮ ಕೆರೆಗಳು ಬರ್ತಕ್ಕಂಥ ನೀರು ಸೇರಿದ್ರೆ ಏನು ದೊಡ್ಡಬಳ್ಳಾಪುರದ ನಗರಸಭೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕೊಳಚೆ ನೀರು ಹನ್ನೆರಡು ಎಮ್ ಎಲ್ ಡಿ, ಎರಡು ಲಕ್ಷ ಲೀಟ್ರಲ್ಲಿ ಹನ್ನೆರಡು ಪ ಹನ್ನೆರಡು million litres daily per day. ಇಷ್ಟು ಕೊಳಚೆ ನೀರು ನಮ್ಮ ಕೆರೆಗಳಿಗೆ ಹರಿಸಿ ನಾವು ಹಾಳಾಗಿ ಹೋಗ್ತಿದ್ದೀವಲ್ಲ, ಈ ಟೆಕ್ನಾಲಜಿ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ನಾವು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳು ಈ ಕೊಳಚೆ ನೀರನ್ನು ಶುದ್ಧೀಕರಣ ಮಾಡೋಕ್ಕೆ ಐವತ್ತೇಳು ಕೋಟಿ ರೂಪಾಯಿದು ಪ್ರಪೋಸಲ್ ಕಳಿಸಿದರೆ ಸರ್ಕಾರ ದೊಡ್ಡ ದುಡ್ಡಿಲ್ಲ ಅಂತ ಐವತ್ತೇಳು ಕೋಟಿ ದುಡ್ಡಿಲ್ಲ ಅಂತ ರಿಜೆಕ್ಟ್ ಮಾಡುತ್ತೆ. ಈ ಅಂದರೆ ಈ ಎರಡು ಪಂಚಾಯತಿಯ ಸುಮಾರು ಇಪ್ಪತ್ತು ಜನದ ಭವಿಷ್ಯದ ಬಗ್ಗೆ ಅವ್ರಿಗೆ ಆಲೋಚನೆ ಇಲ್ವಾ? ಏನು ಬೆಂಗಳೂರಲ್ಲಿರ್ತ ಕೊಳಚೆ ನೀರಾಗಿ ಬೆಂಗಳೂರು ಜನನೇ ಮಾತ್ರ ಮನುಷ್ಯರ? ಹಳ್ಳಿಗಳಲ್ಲಿ ಬೆಂಗಳೂರಿಗೆ ಹಾಲು, ಹಣ್ಣು, ತರಕಾರಿ ಸರಬರಾಜು ಮಾಡ್ತಕ್ಕಂಥ ರೈತರು ಹಳ್ಳಿಗಳು ಅವ್ರ ಮನುಷ್ಯರಲ್ವಾ? ಸರ್ಕಾರಕ್ಕೆ ಐವತ್ತೇಳು ಬೇಡ, ನೀವು ಬಿಟ್ಬಿಡಿ, ನಿಮ್ಮನ್ನ ನಡ್ಸೋಕ್ಕಾಗಲ್ಲ ಬಿಟ್ಬಿಡಿ, ನಾವು ನಮ್ಮ ಪಂಚಾಯತಿ ನಮ್ಗೆ ಏಕಾಗ್ರತೆ ಏಕ ವಿಕೇಂದ್ರೀಕರಣ ಮಾಡಿದರೆ ಸರ್ಕಾರದ ಅಧಿಕಾರ ವಿಕೇಂದ್ರೀಕರಣ ಬಿಟ್ಬಿಡಿ, ನಮ್ಮ ಪಂಚಾಯತಿ ನಾವೇ ಘೋಷಣೆ ಮಾಡ್ಕೊಂತೀವಿ, ಒಂದು ತಾಲೂಕಂತ ಘೋಷಣೆ ನಮ್ಮ ಪಂಚಾಯತಿನ ರಕ್ಷಣೆ ಮಾಡ್ಕೊಂತೀವಿ ನಾವು. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀವಿ. ಏನಿವಾಗ ನಮ್ಮ ಮಜರಾವಸಹಳ್ಳಿ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಕೆ ಇ ಡಿ ಬಿಗೆ ಏನು ಸರ್ಕಾರ ಅಕ್ವಿಯೇಷನ್ ಮಾಡಿತ್ತು ಭೂಮಿ, ಆ ಭೂಮಿ ರೈತರದು, ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ತೆರಿಗೆ ಯಾರು ಬಳಸ್ಕೊಬೇಕು ಮಾಧ್ಯಮ ಮಿತ್ರರೇ? ಅಲ್ಲಿನ ಸ್ಥಳೀಯ ಅಧಿಕಾರ, ಸ್ಥಳೀಯ ಸಂಸ್ಥೆ ತಾನೇ ಬಳಸ್ಕೊಬೇಕು. ಅಲ್ಲಿನ ಉತ್ಪತ್ತಿ ಆಗ್ತಕ್ಕಂಥ ಸಂಪನ್ಮೂಲನ ಬಳಸ್ಕೊಂಡು ಅಲ್ಲಿ ಅಭಿವೃದ್ಧಿ ಮಾಡ್ಬೇಕು ತಾನೇ. ಇವತ್ತು ಅಲ್ಲಿ ಉತ್ಪತ್ತಿ ಆಗಂಥ ತೆರಿಗೆ ಹಣನ ಕೆ ಇ ಡಿ ಬಿನವ್ರು ವಾಪಸ್ ತಗೊಳಕ್ಕೆ ಮಾಡ್ತಿದ್ದಾರೆ. ಕೆ ಇ ಡಿ ಬಿ ಏನು ವ್ಯಾಪ್ತಿ ಅಧಿಕಾರ ಇದು ಬರುತ್ತಲ್ಲ ಮಂಡಳಿ, ಆ ಅಧಿಕ ಮಂಡಳಿ ಸುಮಾರು ಎಂಬತ್ತು ಪರ್ಸೆಂಟ್ ದುಡ್ಡನ್ನು ವಾಪಸ್ ತಗೊಳಕ್ಕೆ ಅವ್ರು ಮಾಡ್ತಿದ್ದಾರೆ. ಇಂಥ ಅವೈಜ್ಞಾನಿಕವಾದ ಆಲೋಚನಾರಹಿತವಾದ ಕಾ ನೀತಿ ನಿಯಮಗಳನ್ನು ಯಾಕೆ ಮಾಡ್ತೀರಿ? ಇಲ್ಲಿ ಇವತ್ತು ಇವಾಗ ಯಾವಾಗ ಹೇಳ್ದಂಗೆ ನಾವು ಏನು ಬೆಂಗಳೂರಲ್ಲಿ ಮಾತ್ರ ಸೊ ಸ್ವಚ್ಛ ಇರಬೇಕು. ಇವತ್ತು ಇನ್ನೊಂದು ವಿಚಾರ, ಬೆಂಗಳೂರು ಉತ್ಪತ್ತಿ ಆಗ್ತಕ್ಕ ಕಸ ತಂದು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಹಾಕ್ತೀರಿ, ಅಲ್ಲೇ ಈ ಕ ಇಲ್ಲಿ ಆಗ್ತಕ್ಕಂಥದ್ದೇನು ಈ ಇಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕೆಲಸನೇ ಏನು ಬಾಷ್ಟಲ್ಲಿ ಪಟ್ಟಣ ಪಂಚಾಯತಿಯವ್ರ ಮೊನ್ನೆ ಒಂದು ದುರ್ನಡತೆ ಮಾಡಿದ್ದಾರೆ. ಅಲ್ಲಿ ಸ ಕಸನ ಸೆಗ್ರಿಗೇಟ್ ಮಾಡ್ತಕ್ಕಂಥ ಘಟಕ ಇದ್ದರೂ ಸಹ ಅದನ್ನು ಸೆಗ್ರಿಗೇಟ್ ಮಾಡ್ದ ರಘುನಾಥ್ಪುರದ ಹತ್ರ ಕೆರೆಯಲ್ಲಿರ್ತಕ್ಕಂಥ ಏನು ಕೊನಘಟ್ಟ ಬಾರ್ಡ್ರು ಮತ್ತು ಬಾಷ್ಟಳ್ಳಿ ಪಟ್ಟಣ ಪಂಚಾಯತಿ ಬಾರ್ಡ್ರಲ್ಲಿ ಇರ್ತಕ್ಕಂಥದ್ದನ್ನು ನೈಸರ್ಗಿಕವಾಗಿರ್ತಕ್ಕ ಗುಂಡಿನಲ್ಲಿ ಮುಚ್ಚುತ್ತಾ ಇದ್ದಾರೆ ಪ್ಲಾಸ್ಟಿಕ್ಕನ್ನು. ಇವರು ಅಧಿಕಾರಿನ ಸಂಸ್ಥೆಗಳು ನಡೆಸಿ ಜನಸೇವೆ ಮಾಡಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳು ಅಥವಾ ಜನದ್ರೋಹಿ ಮಾಡ್ತಕ್ಕಂಥ ಅಧಿಕಾರಿಗಳವರು. ಮತ್ತು ಬೇರೆ ಬೇರೆ ಕಂಪ್ನಿಗಳಲ್ಲಿ ಉತ್ಪತ್ತಿ ಆಗ್ತ ರಾಸಾಯನಿಕಯುಕ್ತ ವಸ್ತುಗಳಲ್ಲಿ ಸುಡುತ್ತಾರೆ, ಸುಟ್ಟು ಏರ್ ಪೊಲ್ಯೂಷನ್ ಮಾಡ್ತಿದ್ದಾರೆ. ಇವತ್ತು ರಘುನಾಥ್ಪುರ ನಮ್ಮ ಬಾಷ್ಟಳ್ಳಿ ಪಂಚಾಯತ್ ನಮ್ಮ ಪಕ್ಕದ ಪಂಚಾಯತಿನೇ ಬ ರಘುನಾಥ್ಪುರದಲ್ಲಿ.
ಅಲ್ಲಿ ಅಲ್ಲಿಗೂ ಅಲ್ಲಿಗೂ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರ್ಬೋದು. ಅಲ್ಲಿ ವಾಯು ಮಾಲಿನ್ಯ ಉತ್ಪತ್ತಿ ವಾಯು ಮಾಲಿನ್ಯ ಆದರೆ ಅದೇನು ಅಲ್ಲೇ ಇರುತ್ತೆ, ಏನೋ ಒಂದು ಬಾಕ್ಸ್ ಒಳಗಡೆ ಹಾಕಿರ್ತಕ್ಕಂಥ ಗಾಳಿನ ಅದು ಎಲ್ಲಿ ಬೇಕಾದ್ರೂ ಸ್ಪ್ರೆಡ್ ಆಗೋದು ವಾಯು. ಇವತ್ತಾಗಲೇ ರಘುನಾಥಪುರದಲ್ಲಿ ಇರ್ತಕ್ಕಂಥವ್ರು ಆ ವಾಸನೆ ಕುಡಿದು ಹಾರ್ಟ್ ಪೇಷಂಟ್ಸ್ಗಳಾಗ್ತಿದ್ದಾರೆ, ಶ್ವಾಸಕೋಶದ ರೋಗಗಳು ಬರ್ತಿದ್ದಾವೆ. ಪೊಲ್ಯೂಷನ್ ಕಂಟ್ರೋಲ್ಗೆ ಅದು ರಘುನಾಥಪುರದಲ್ಲಿ ಒಂದು ಕಂಪನಿ ಮಾಡ್ತಕ್ಕಂಥ ವಾಯು ಮಾಲಿನ್ಯನ ಟೆಸ್ಟ್ ಮಾಡಿಸಿ ಅದನ್ನು ಪರಿವೀಕ್ಷಣೆ ಮಾಡಿ ಅಂತ ಕೊಟ್ಟರೆ ಅವರೇ ಮಾಹಿತಿ ಕೊಡ್ತಾರೆ. ಒಂದು ವಾರ ಕಂಪ್ನಿ ಬಂದ್ ಮಾಡ್ತಾರೆ, ಒಂದು ವಾರ ಆದಮೇಲೆ ಬಂದು ಮಿಷಿನ್ ಟೆಸ್ಟ್ ಮಾಡ್ತಾರೆ, ವಾಟರ್ ಏನು ವಾಯು ಮಾಲಿನ್ಯದು ಅಲ್ಲೇನು ರಿಪೋರ್ಟ್ ಇಲ್ಲ ಅಂತ ಕೊಡ್ತಾರೆ. ಇವರು ದುಡ್ಡಿರ್ತಕ್ಕಂಥ ಜನಗಳಿಗೆ ಅನುಕೂಲ ಮಾಡೋಕ್ಕೆ ಬಂದಿದ್ದಾರೋ ಅಥವಾ ಈ ದೇಶನ ಕಟ್ತಕ್ಕಂಥ ಮೂಲ ಹಳ್ಳಿ ಜನತೆಗೆ ರಕ್ಷಣೆ ಮಾಡೋಕ್ಕೆ ಬಂದಿದ್ದಾರೋ, ಸಾಮಾನ್ಯ ಜನ ರಕ್ಷಣೆ ಮಾಡೋಕ್ಕೆ ಅಧಿಕಾರಿಗಳಿದ್ದಾರೋ? ಈ ಅಧಿಕಾರಿಗಳು ತಗೊಂತಾ ಇರೋದು ಈ ದೇಶದಲ್ಲಿ ಮೂಲ ಹಳ್ಳಿಗಳಿಂದ ಹೋಗ್ತಕ್ಕಂಥ ಬ ಏನು ತಳ ಲೆವೆಲಲ್ಲಿ ಬೇಸ್ ಮಟ್ಟದಲ್ಲಿ ಉತ್ಪಾದನೆ ಮಾಡ್ಕೊಂಡು ಕಟ್ಟ ಟ್ಯಾಕ್ಸಿಂದ ನೀವು ಅಧಿಕಾರಿಗಳು ಸಂಬಳ ತಗೊಂತಾ ಇರೋದು. ಅದಕ್ಕೆ ನಾವು ಸ್ಪಷ್ಟವಾದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮೊದಲು ಏನಿವತ್ತು ನಮ್ಮ ತಾಲೂಕಿಗೆ ಪೊಲ್ಯೂಷನ್ ಕಂಟ್ರೋಲ್ ಬಂದು ಈ ಎಲ್ಲ ಸಮಸ್ಯೆಗಳನ್ನು ಕಡಿವಾಣ ಹಾಕಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ವಿ. ಮಾ ಒತ್ತಾಯಕ್ಕೆ ಮಣಿದು ಬಂದರು ನೆಪ ಮಾಡಿ ಡಿ ಸಿ ಅವರು ಕೀ ಕೊಡಿಸಿದ್ರು, ಅದಕ್ಕೂ ಬೆಲೆ ಕೊಡದೆ ಬಂದು ಇಲ್ಲಿ ಪೂಜೆ ಮಾಡಿಬಿಟ್ಟು ಶಾಸ್ತ್ರ ಮಾಡಿಬಿಟ್ಟು ಹೋಗ್ಬಿಟ್ರು. ಇಲ್ಲೊಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹಾಕ್ಬಿಟ್ಟು ಯಾರೂ ಸಹ ಇಲ್ಲಿ ಕೆಲಸ ಮಾಡ್ತಾಯಿಲ್ಲ. ಅದಕ್ಕೆ ಒಂದು ಇವತ್ತು ಒಂದು ಸ್ಪಷ್ಟ ನೇರ ಎಚ್ಚರಿಕೆ, ಮುಂದಿನ ದಿನಗಳ ಯಾವ ರೀತಿ ಹೋರಾಟ ತೀವ್ರ ತಗೊಳತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತಂದರೆ ಇವತ್ತು ನಮ್ಮ ದೊಡ್ಡಬಳ್ಳಾಪುರನ ಎಲ್ಲ ಸುತ್ತಮುತ್ತಕ್ಕಂಥ ಎಲ್ಲ ಸಂಸ್ಥೆಗಳು ಸೇರಿ ಕೊಳಚೆ ಪ್ರದೇಶ ಇದು ಮಾಡಿ ಹಾಕಿದ್ದಾರೆ. ಆ ಕಾರಣಕ್ಕೋಸ್ಕರ ಆದಷ್ಟು ಬೇಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಅತ್ಯಂತ ಪ್ರಮುಖವಾಗಿ ಬದಲಾವಣೆ ಆಗಲೇಬೇಕು. ಇಲ್ಲಿ ಆಗ್ತಕ್ಕಂಥ ಎಲ್ಲ ಸಮಸ್ಯೆಗಳು ಮ ಪ್ರತಿದಿನ ಅದು twenty four into seven marshals ಬಿಟ್ಟು ಇಲ್ಲಿ ಆಗ್ತಕ್ಕಂಥ ಕೈಗಾರಿಕೆಗಳು ಮಾಡ್ತಕ್ಕಂಥ ತ್ಯಾಲಿ ತ್ಯಾಜ್ಯ ಆಗ್ಬೋದು, ನಗರಸಭೆಯಲ್ಲಿ ಆಗ್ತಕ್ಕಂಥ ಡೈಯಿಂಗ್ ಫ್ಯಾಕ್ಟ್ರಿ ಮಾಡ್ತಾ ತ್ಯಾಜ್ಯ ಆಗ್ಬೋದು, ಮತ್ತು ಯು ಜಿ ಡಿಗೆ ಹಾಸ್ಪಿಟಲ್ ಸ್ಯಾನಿಟೈಸರ್ದು ಮಾಡ್ತಕ್ಕಂಥ ಸ್ಯಾನಿಟೈಸ್ ಬರ್ತಕ್ಕಂಥದ್ದು ಆಗ್ಬೋದು, ಕೈಗಾರಿಕೆಗಳು ಮಾಡ್ತಕ್ಕಂಥ ಮಾಲಿನ್ಯ ಆಗ್ಬೋದು, ಎಲ್ಲರೂ ತಡೆಗಟ್ಟಬೇಕು. ಇದು ಪೊಲ್ಯೂಷನ್ ಕಂಟ್ರೋಲ್ ಅತ್ಯಂತ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕು ಅಂತ ನಮ್ಮ ಒತ್ತಾಯ.